ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ನಿಕರ ಹರಣ ಸುವ್ವಿ ನಾರಾಯಣ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ನಿಕರ ಹರಣ ಸುವ್ವಿ ನಾರಾಯಣ. ಭವ್ಯಚರಿತ ದುರಿತ ವಿಪಿನ ಹವ್ಯವಹನ ಭವೇಂದ್ರಾದಿ ಸೇವ್ಯಮಾನ ಸುಪ್ರಸಿದ್ಧ ಸುಲಭ ಮೂರುತೆ. ಭವ್ಯಚರಿತ ದುರಿತ ವಿಪಿನ ಹವ್ಯವಹನ ಭವೇಂದ್ರಾದಿ ಸೇವ್ಯಮಾನ ಸುಪ್ರಸಿದ್ಧ ಸುಲಭ ಮೂರುತೆ. ಅವ್ಯಾತ್ಮನೇ ಸುಖಾತ್ಮ ನಿನ್ನ ದಿವ್ಯ ಮಹಿಮೆ ಸ್ತುತಿಪ ಸುವಿವೇಕಿಗಳಿಗೆ ಕೊಡುವುದಮಿತ ಮೋದವ. ಅವ್ಯಾತ್ಮನೇ ಸುಖಾತ್ಮ ನಿನ್ನ ದಿವ್ಯ ಮಹಿಮೆ ಸ್ತುತಿಪ ಸುವಿವೇಕಿಗಳಿಗೆ ಕೊಡುವುದಮಿತ ಮೋದವ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ನಿಕರ ಹರಣ ಸುವ್ವಿ ನಾರಾಯಣ. ವಾಸವಾದ್ಯಮರ ವಾತ ಶಿಶಾರದೇಂದು ಮಧ್ವ ದೇಶಿಕಾರ್ಯ ಚಿತ್ತ ಸಿಂಹಪೀಠ ಮಧ್ಯಗ. ವಾಸವಾದ್ಯಮರವಾತ ಶಿಶಾರದೇಂದು ಮಧ್ವ ದೇಶಿಕಾರ್ಯ ಚಿತ್ತ ಸಿಂಹಪೀಠ ಮಧ್ಯಗ. ದೇಶಕಾಲ ವ್ಯಾಪ್ತ ಸರ್ವೇಶ ಸಾರ್ವಭೌಮ ಶ್ರೀ ಮಹಿಷ ಸಮೇತ ಕೃಷ್ಣ ಕೊಡಲಿಯಮಗೆ ಮೋದವಾ. ದೇಶಕಾಲ ವ್ಯಾಪ್ತ ಸರ್ವೇಶ ಸಾರ್ವಭೌಮ ಶ್ರೀ ಮಹಿಷ ಸಮೇತ ಕೃಷ್ಣ ಕೊಡಲಿಯಮಗೆ ಮೋದವಾ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ನಿಕರ ಹರಣ ಸುವ್ವಿ ನಾರಾಯಣ. ಕಮಲ ಸಂಭವನ ವೇದ ತಮನು ವೈಯುತಿರಲು ಲಕ್ಷ್ಮೀರಮಣ ಮತ್ಸ್ಯನಾಗಿ ತಂದೆ ಶರದಿ ಮಥನದಿ. ಕಮಲ ಸಂಭವನ ವೇದ ತಮನು ವೈಯುತಿರಲು ಲಕ್ಷ್ಮೀರಮಣ ಮತ್ಸ್ಯನಾಗಿ ತಂದೆ ಶರದಿ ಮಥನದಿ. ಕಮಟ ರೂಪದಿಂದ ಸುರರಿಗಮೃತವಿತ್ತು ಕಾಯ್ದ ಅಖಿಳ ಸುಮನಸೇಂದ್ರ ಸ್ವಾಮಿ ಕೊಡಲಿಯಮಗೆ ಮಂಗಳ. ಕಮಟ ರೂಪದಿಂದ ಸುರರಿಗಮೃತವಿತ್ತು ಕಾಯ್ದ ಅಖಿಳ ಸುಮನಸೇಂದ್ರ ಸ್ವಾಮಿ ಕೊಡಲಿಯಮಗೆ ಮಂಗಳ. ಸುವ್ವಿ ಶ್ರೀ ದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ನಿಕರ ಹರಣ ಸುವ್ವಿ ನಾರಾಯಣ.
ಕನಕಲೋಚನನ್ನ ಸದೆದು ಮನುಜ ಸಿಂಗವೇಷನಾದ ದುನದಿ ಪಡೆದ ಜನನಿ ಕಡಿದು ವನವಚರಿಸಿದ. ಕನಕಲೋಚನನ್ನ ಸದೆದು ಮನುಜ ಸಿಂಗವೇಷನಾದ ದ್ಯುನದಿ ಪಡೆದ ಜನನಿ ಕಡಿದು ವನವಚರಿಸಿದ. ಜನಪ ಕಂಸನೊದೆದು ತ್ರಿಪುರವನಿತೆ ಸುರತ ನಳಿದು ವಿನುತ ಕಲ್ಕಿ ದೇವರಾಜ ಎಮ್ಮ ಸಲಹಲಿ. ಜನಪ ಕಂಸನೊದೆದು ತ್ರಿಪುರವನಿತೆ ಸುರತ ನಳಿದು ವಿನುತ ಕಲ್ಕಿ ದೇವರಾಜ ಎಮ್ಮ ಸಲಹಲಿ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ನಿಕರ ಹರಣ ಸುವ್ವಿ ನಾರಾಯಣ. ಪಾಹಿ ಪವನ ಚರಿತ ಪಾಹಿ ಪಾಹಿ ಪತನೇತ್ರ ಪಾಹಿ ನಿಗಮನಿಕರ ಸ್ತೋತ್ರ ಲಲಿತ ಗಾತ್ರ ಮಾಂ. ಪಾಹಿ ಪವನ ಚರಿತ ಪಾಹಿ ಪಾಹಿ ಪತನೇತ್ರ ಪಾಹಿ ನಿಗಮನಿಕರ ಸ್ತೋತ್ರ ಲಲಿತ ಗಾತ್ರ ಮಾಂ. ಪಾಹಿ ಸಜ್ಜನ ಸ್ತೋಮ ಮಿತ್ರ ದೋಷ ದೂರ ಸುಗುಣ ಸಂದೋಹ ಜಗನ್ನಾಥ ವಿಠಲ ಜಯ ತ್ರಿಧಾಮಗ. ಪಾಹಿ ಸಜನ ಸ್ತೋಮ ಮಿತ್ರ ದೋಷ ದೂರ ಸುಗುಣ ಸಂದೋಹ ಜಗನ್ನಾಥ ವಿಠಲ ಜಯ ತ್ರಿಧಾಮಗ. ಪಾಹಿ ಸಜ್ಜನ ಸ್ತೋಮ ಮಿತ್ರ ದೋಷ ದೂರ ಸುಗುಣ ಸಂದೋಹ ಜಗನ್ನಾಥ ವಿಠಲ ಜಯ ತ್ರಿಧಾಮಗ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ನಿಕರ ಹರಣ ಸುವ್ವಿ ನಾರಾಯಣ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ನಿಕರ ಹರಣ ಸುವ್ವಿ ನಾರಾಯಣ.